ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Aspire kannadiga. ಇವತ್ತು ಬಂದ್ಬಿಟ್ಟು ಮಂಡೇ. ಸೊ ಅದೇ ಆಫೀಸು, ಅದೇ ಕೆಲಸ. ಬಟ್ ಮಂಡೇ ಅಂದ್ರೇ ಹಂಗೆ, ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗ ಮೈಂಡ್ ಸೆಟ್ ಆಗಿಬಿಟ್ಟಿದೆ, ಓಕೆ ಕೆಲಸ ಮಾಡಬೇಕು ಅಂತ. ಕೆಲಸ ಕೆಲಸ, 8 hours, 8 hours, 8 hours ಅಂದರೆ 8 ಅವರ್ಸ್ ಮಾಡ್ತೀನಿ. ಇನ್ನೂ ಎಕ್ಸ್ಟ್ರಾನು ಮಾಡ್ತೀನಿ ಬೇಕಂದರೆ. ಕಾಯಕವೇ ಕೈಲಾಸ ಅಂತ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು, ಅದಕ್ಕಿಂತ ದೊಡ್ಡ ಕೈಲಾಸ ಇನ್ನೊಂದಿಲ್ಲ. ಸೌಂಡ್ ಹೆಂಗೆ ಬರ್ತೈತೋ ಏನೋ ಗೊತ್ತಿಲ್ಲ. ಹೊಸ ಮೈಕು ಹೋಗಿ ವಿಡಿಯೋ ಎಡಿಟಿಂಗ್ ಮಾಡೋವಾಗ ಚೆಕ್ ಮಾಡೋಣ ಸೌಂಡ್ ಹೆಂಗೆ ಬರ್ತೈತೆ ಅಂತ. ಆಹಾ, ಫ್ಲೈಓವರ್ ಮೇಲೆ ಇಷ್ಟು ಗಾಡಿಗಳು ಕಾಣಿಸ್ತಾ ಇದ್ದಾವೆ. ಫ್ಲೈಓವರ್ ಇಳಿದ್ಮೇಲೆ ಅದೆಷ್ಟು ಟ್ರಾಫಿಕ್ ಇರುತ್ತೋ ಏನೋ, ಏನಂಗೆ ಗೊತ್ತಾಗೋರು ಹೆಬ್ಬಾಳ ಫ್ಲೈಓವರ್ ಹತ್ರ ಇಷ್ಟು ಟ್ರಾಫಿಕ್ ಆಗೋದು. ಇಲ್ಲಿಂದ ಒಂದು ಹೈವೇ, ಅಲ್ಲಿಂದ ಒಂದು ಹೈವೇ, ಎಲ್ಲ ಕಡೆ ಫಾಸ್ಟಾಗಿ 100, 120, 140 ಹೊಡ್ಕೊಂಡು ಬಂದ್ಬಿಡ್ತಾರೆ. ಕರೆಕ್ಟಾಗಿ ಫ್ಲೈಓವರ್ ಹತ್ರ ಬಂದು ಎಲ್ಲ ಜಾಯಿನ್ ಆಗ್ತಾರೆ, ಅಲ್ಲಿ ಜಾಮ್ ಆಗಿಬಿಡುತ್ತೆ. ಗಾಡಿ ಉಯ್ ಅಂತ ಹೋಗ್ತೈತೆ. ಸ್ವಲ್ಪ ಜಿಪ್ ಹಾಕಿದ್ದೀನೋ ಇಲ್ಲ ನೋಡ್ಕೊಳೋಣ ಪ್ಯಾಂಟಿಗೆ. ಒಂದೊಂದು ಸರಿ ಇದು ಅಜೀಬ್ ಆಗ್ಬಿಡುತ್ತೆ ಗುರು, ಒಂದೊಂದು ಸರಿ ಜಿಪ್ ಹಾಕೋದು ಮರ್ತೋಗ್ಬಿಡ್ತೀನಿ. ರೇರ್ ಕೇಸು, 100ಕ್ಕೊಂದ್ಸರಿ. ಈ ನಮ್ಮ ಗಾಡಿ ಸೌಂಡ್ಗೆ ಎಲ್ಲ ಸೈಡ್ ಹೋಗ್ತಾವ್ರೆ ಗುರು. ಅವನು ಹೋಗೇ ಬಿಟ್ಟ ಅಂಕಲ್ಲು, ಗಾಡಿಗಳು ಫಾಸ್ಟಾಗಿ ಬರ್ತವೆ ಯಾಕೆ ಬೇಕು ಅಂತ. ಹೆಣ್ಮಗು ಅಕ್ಕ ಇಂಡಿಕೇಟರ್ ರೈಟ್ಗೆ ಹಾಕ್ಕೊಂಡು ರೈಟ್ಗೆ ಹೋಗ್ತವ್ರೆ, ಬಟ್ ಏನೋ ಗೊತ್ತಿಲ್ಲ. ಅದು ಯಾವುದೋ ಒಂದು ರೀಲ್ ನೋಡಿದ್ನಲ್ಲ, ನಿಮ್ದು ಎಷ್ಟೇ ದೊಡ್ಡ ಗಾಡಿ ಇರಲಿ ಆ್ಯಕ್ಟಿವಾ ಹಿಂದೆ ಸ್ಕೂಟಿ ಹಿಂದೆನೇ ಹೋಗ್ಬೇಕು ಅಂತ. ಆ ಫೀಲ್ ಆಗ್ತೈತಿ ಇವಾಗ. ಯಾಕ್ಲಾ ಮರೆ ಯಾರ ನೋಡಿದ್ಯಾ? ನಿಧಾನವೇ ಪ್ರಧಾನ. ಯೋ, ಇವ್ ಕಾರವ್ನು ಯಾರೋ ಸರಿಗೆ ನುಗ್ಸ್ತವನಪ್ಪ. ನೋಡು ನೋಡು ಅಣ್ಣ, ಯಾಕಣ್ಣ ಹಿಂಗೆ ನುಗ್ಸ್ತಾ ಇದೆಯಾ? ಯಾಕೆ ಲೇಟ್ ಆಗೋಯ್ತು ಆಫೀಸ್ಗೆ? ನನಗೆ ನಿನ್ನ ಹತ್ರ ನುಗ್ಗಕ್ಕೆ ಭಯ ಆಗ್ತೈತಣ್ಣ, ಎಲ್ಲಿ ಈ ಸೈಡ್ ನುಗ್ಸ್ತೀಯ ಅಂತ. ಆಟೋ ಅವ್ರು ಹೆವಿ ಟ್ಯಾಲೆಂಟೆಡ್ ಗುರು, ಸರಿಗೆ ಸರಿ ಗ್ಯಾಪ್ ಗ್ಯಾಪಲ್ಲಿ ನುಗ್ಸ್ತಾರೆ. ಅಣ್ಣ ಫುಲ್ಲು ರೈಸು, ಸಿಗ್ನಲ್ ಬಿಟ್ಟಿದ ತಕ್ಷಣ ಫುಲ್ಲು RPM rice ಅಂತ ಬರ್ತಾವನೆ ಆಕ್ಸೆಸ್ ಅವನು. ಹಿಂಗೆ ಗುರು ಲೈಫು ಮದುವೆ ಆದಮೇಲೆ. ಅದಕ್ಕೆ ಮದುವೆ ಆಗ್ಬೇಡ್ರಿ ಯಾರು, ನೆಮ್ಮದಿಯಾಗಿ ನಿಮ್ಗೇನು ಗುರಿ ಐತೆ ಗುರಿಯಿಂದ ಬೀಳ್ರಿ. ಅಣ್ಣ, 2 ಕಾಫಿ 1 ಟೀ.
ಮತ್ತು ಲಂಚ್ ಬ್ರೇಕ್ ಬಂತು. ಲಂಚಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ವಿ, ಟೈಮ್ ಪಾಸ್ ಮಾಡಿದ್ವಿ. ಚೆನ್ನಾಗಿತ್ತು ಗುರು ಇವತ್ತೊಂದು ದಿನ ಚೆನ್ನಾಗಿತ್ತು. ಮಂಡೇ ಥರ ಫೀಲ್ ಇರಲಿಲ್ಲ, ವೈಬ್ ಇತ್ತು.